ಸಾಲ ತೊಗೊಂಡಿರೋರು ಈಗ ಬ್ಯಾಂಕು ನಾಳೆ ಬೆಳಗ್ಗೆ ಬಂದ್ಬಿಡ್ತಿದೆ, ತಕ್ಷಣ ನಂಗೆ ಅಷ್ಟು ಲಕ್ಷ ಇಲ್ಲ, ನಾವು ಎಲ್ಲಿ ಹೋಗಬೇಕು ಅಂತ ಹೇಳಿದರೆ DRT, debt recovery tribunal. ಅದು ಹೈಕೋರ್ಟ್ ಪಕ್ಕನೇ ಇದೆ. ಹೈಕೋರ್ಟ್ ಪಕ್ಕ ಬಾರ್ ಕೌನ್ಸಿಲ್ ಬರುತ್ತೆ, ಅದರಿಂದ ಸ್ವಲ್ಪ BSNL ಬಿಲ್ಡಿಂಗಲ್ಲಿದೆ. ನಾವೇ ಹೋಗಿ ಸೀಸ್ ಮಾಡ್ಬಿಡೋಣ ಅಂತ ಬ್ಯಾಂಕ್ ಹೋಗೋಕ್ಕಾಗಲ್ಲ. Again bank will approach CMM court, jurisdiction CM court, chief metropolitan magistrate ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಸೆಕ್ಷನ್ 14 ಆಫ್ ಸರ್ಫೇಸಿ ಆ್ಯಕ್ಟ್, ಈ ಸಾಲ ತೊಗೊಂಡಿರೋರು 13(2ನ ಚಾಲೆಂಜ್ ಮಾಡ್ಬೋದು before court of law. Okay, so ಆ ಥರ. ಸೊ 60 ಡೇಸ್ ಆದಮೇಲೆ ಅಗೈನ್ ಯಾವುದು ಪೊಸೆಷನ್ ನೋಟಿಸ್ಗೆ ಮತ್ತೆ 30 ಡೇಸ್ ಕೊಟ್ಟಿರ್ತೀವಿ, 30 ದಿನ. ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಆಧಾರದ ಮೇಲೆ, ನೈಸರ್ಗಿಕ ನ್ಯಾಯದ ಆಧಾರದ ಮೇಲೆ ಯಾವುದೇ ಕೋರ್ಟು ಯಾವುದೇ ಕೇಸಲ್ಲಿ ಅವರಿಗೆ ನೋಟಿಸ್ ಕಳಿಸುವಾಗ either 1 month or 1.5 month. ಸಾಲ ಕಟ್ಟಿರೋರು ಸಾಲ ವಾಪಸ್ ಕೊಡೋಕ್ಕೆ ಮುಂದೆ ಬರ್ತಾ ಇಲ್ಲ, ಅವರು ಯಾವುದೇ ರೀತಿಯ ಕೋಆಪ್ರೇಷನ್ ಅವ್ರಿಗಿಲ್ಲ, ಅವ್ರು ಕೊಡ್ತೀವಿ ಅಂತ ಕೂಡ ಅಶೂರೆನ್ಸ್ ಕೂಡ ಕೊಡ್ತಾ ಇಲ್ಲ. This is how it is. ಒಂದು ಲಿಮಿಟೆಡ್ ಟೈಮ್ ಇರುತ್ತೆ ಅಷ್ಟೇ. ಕಳ್ಸಾದ್ಮೇಲೆ RPIಯಿಂದ ಥ್ರೂ ಅದು ಸಮನ್ಸ್ ಹೋಗುತ್ತೆ. ಅವ್ರು ಅವತ್ತು ಮನೇಲಿರಲ್ಲ, ಪೋಸ್ಟ್ಮ್ಯಾನ್ ಬಂದಾಗ ವಾಪಸ್ ಬಂದಿರುತ್ತೆ. ಬಾರೋವರ್ಸು ರಿಕವರಿ ಏಜೆಂಟು ನೀವು ಏನೇ ಲೋನ್ ಕಟ್ಟಿಲ್ಲ ಅಂತಂದ್ರೂ ಈವನ್ ಆಫ್ಟರ್ 13(2) 13(4) ಪೊಲೈಟಾಗಿ ಮಾತಾಡೋಕ್ಕೆ ಬಂದ್ರೂ ನೀವು ಅಟ್ಯಾಕ್ ಮಾಡೋದು ತಪ್ಪು. ಅಥವಾ ಸ್ಟಿಪ್ಯುಲೇಟೆಡ್ ಟೈಮ್ ಏನಿದೆಯಲ್ಲ, 7 morning 7 to evening 7 ಹೋಗಬೇಕಲ್ವಾ? So ಆವಾಗ ಅದು ಅಲ್ದಿರ ಬೇರೆ ಅವರ್ಸಲ್ಲಿ ನೀವು ಹೋಗಿ ಪವರ್ಸ್ ಇದೆ ನನಗೆ ರಿಕವರಿ ಮಾಡ್ತೀನಿ ಅಂತ ಹೇಳ್ಕೊಂಡು ಹೋಗೋದು, ನೀವು ರಿಕವರಿ ಏಜೆಂಟ್ ಆದರೆ ನಿಮ್ಮದು ತಪ್ಪೇನೆ. ಸೊ ಎಲ್ಲರೂ ಆ ಗೈಡ್ಲೈನ್ಸ್ ಏನಿದೆ, as per that guidelines you are suppose to proceed. So ಅದನ್ನು ನಾನು ಕನ್ಫರ್ಮ್ ಮಾಡೋಕ್ಕೆ ಇಷ್ಟಪಡ್ತೀನಿ ಜನತೆಗೆ. ಸೊ ಆ ಥರ ಏನಾದ್ರು ಆಯಿತು ಅಂತ ಹೇಳಿದರೆ straight away you can go to police station and bank ombudsman ಇರ್ತಾರೆ, ಅವ್ರಿಗೂ ನೀವು Complaint ಲಾಡ್ಜ್ ಮಾಡ್ಬೋದು.
ಇವಾಗ ನಾನು ಸಾಲ ತೊಗೊಂಡಿರ್ತೀನಿ, ಹೋಮ್ ಲೋನೇ ತೊಗೊಂಡಿರ್ತೀನಿ ಮನೆ ಕಟ್ಟಬೇಕಾದ್ರೆ. ಇವಾಗ ಬ್ಯಾಂಕ್ ನೋಟಿಸ್ ಕಳಿಸುತ್ತೆ. ಫಸ್ಟ್ ತಿಂಗಳು ಒಂದು 6 ತಿಂಗಳು ಕಟ್ಟಾದ್ಮೇಲೆ ಅದು ನೋಟಿಸ್ ಯಾವಾಗ ರಿಕ್ವೆಸ್ಟ್ ಎಲ್ಲ ಕಳಿಸ್ತಾರೆ, ಅಲ್ಲಿಂದ ಬ್ಯಾಂಕು ನಮ್ಮ ಮನೇನ ಮುಟ್ಟುಗೋಲು ಹಾಕೊಳ್ಳೋವರೆಗೂ ಎಷ್ಟು ಟೈಮ್ ಹಿಡಿಬೋದು ಮೇಡಮ್?
ಹಾಂ, ಎಕ್ಸಾಕ್ಟಾಗಿ ಟೈಮ್ ತೊಗೊಳ್ಳೋದಾದರೆ ಇವತ್ತು NPA ಆಯಿತು, ಟೋಟಲ್ 90 ಡೇಸ್ ಕಂಪ್ಲೀಟ್ ಆಗೋಯಿತು. ಇಲ್ಲಿ ಈ ನಾಳೆ ಬೆಳಗ್ಗೆ ಇದು NPA ಅಂತ ಡಿಕ್ಲೇರ್ ಆಗುತ್ತೆ. ಫ್ರಮ್ that day itself ಅವತ್ತಿಂದನಾದ್ರೂ 30 days ಕೊಡ್ಬೋದು ಬ್ಯಾಂಕು, ಅಥವಾ ಆ ದಿನ ಬಿಟ್ಟು ಅದ್ರ ನೆಕ್ಸ್ಟ್ ಡೇಗೆ 32 ನೋಟಿಸ್ ಕಳಿಸಾಗ exactly 60 days. So 60 days time ಕೊಟ್ಟಿರುತ್ತೆ. Again ನಾನು ಆವಾಗಲೇ ಹೇಳ್ದಂಗೆ 13(4) ಅಗೈನ್ 30 ಡೇಸ್ಗೆ 60 days plus 30 days totally 90 days ಇದರಲ್ಲೇ ಆಗೋಯ್ತು. ಓಕೆ, ಅದಾದಮೇಲಿಂದ ಇದು ಆವಾಗಲೂ ಒಂದು ರೀಪೇಮೆಂಟ್ ಮಾಡೋದಿಲ್ಲ. ಸೊ ಇದಿಷ್ಟು ಪ್ರಾಪರ್ಟಿ ಹತ್ರ ಹೋಗೋಕ್ಕೆ ಹೇಗಂದರೆ ಹಾಗೆ ಆಯ್ತಲ್ಲ, ನಮ್ಮ ನೋಟಿಸ್ ಎಲ್ಲ ಕೊಟ್ಟಿದ್ದಾಯಿತು, ನಾವೇ ಹೋಗಿ ಸೀಸ್ ಮಾಡ್ಬಿಡೋಣ ಅಂತ ಬ್ಯಾಂಕ್ ಹೋಗೋಕ್ಕಾಗಲ್ಲ. Again bank will approach CMM court, jurisdiction CM court, chief metropolitan magistrate ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಸೆಕ್ಷನ್ 14 ಆಫ್ ಸರ್ಫೇಸಿ ಆ್ಯಕ್ಟ್.
ಸಿವಿಲ್ ಕೋರ್ಟಿಗೆ ಹೋಗುತ್ತಾ? ಇಲ್ಲ,
Magistrate court, criminal court ಹೇಳ್ತೀವಲ್ಲ ಅದು. Okay, so section 14 of SARFAESI ಆ್ಯಕ್ಟಲ್ಲಿ they are suppose to file ಒಂದು ಪಿಟಿಷನ್. ಈ ಥರ ಆಗಿದೆ, 13(2) 13(4) ಎಲ್ಲ ನಾವು ಆನ್ ಟೈಮ್ಗೆ ಏನೇನೆಲ್ಲ ಕಳಿಸ್ಬೇಕು, all due process of law ನಾವು ನೋಟಿಸಸ್ ಎಲ್ಲ ಕಳಿಸಿದ್ದೀವಿ. ಈವನ್ then borrower ಅಂದರೆ ಸಾಲ ಕಟ್ಟಿರೋರು ಸಾಲ ವಾಪಸ್ ಕೊಡೋಕ್ಕೆ ಮುಂದೆ ಬರ್ತಾ ಇಲ್ಲ, ಅವರು ಯಾವುದೇ ರೀತಿಯ ಕೋಆಪ್ರೇಷನ್ ಅವ್ರಿಗಿಲ್ಲ, ಅವ್ರು ಕೊಡ್ತೀವಿ ಅಂತ ಕೂಡ ಅಶೂರೆನ್ಸ್ ಕೂಡ ಕೊಡ್ತಾ ಇಲ್ಲ. This is how it is. So they are totally fail to repay the dues ಅಂತ ಹೇಳಿಬಿಟ್ಟು ಜ್ಯೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಸೆಕ್ಷನ್ 14 ಕೆಳಗಡೆ ಪಿಟಿಷನ್ ಫೈಲ್ ಮಾಡ್ತೀವಿ. ಸೊ ಈ ಪಿಟಿಷನ್ ಫೈಲ್ ಮಾಡಿದಾಗ ಈ ಹಿಂದೆ ಎಲ್ಲ ಹೇಗೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಲ್ವಾ, ಆ ಥರದ್ದು ಯಾವುದೇ ನೋಟಿಸು ಕೋರ್ಟಿಂದ ಬರಲ್ಲ. ಓಕೆ, ಸೊ ಆ ನೋಟಿಸ್ ಕೊಡೋದೇನಕ್ಕೆ? ಯೂಶ್ವಲಿ ಕೋರ್ಟು ಯಾವುದೇ ಪ್ರಕರಣನ ಇತ್ಯರ್ಥ ಮಾಡಬೇಕಾದ್ರೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ನೈಸರ್ಗಿಕ ನ್ಯಾಯ. ಅದನ್ನು ಇನ್ನೂ ಆಡು ಭಾಷೆನಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿದರೆ, ಸೂರ್ಯ, ಓಕೆ, ಎಲ್ಲರೂ ಎಲ್ಲರ ಮನೆ ಮೇಲೂ ಸೂರ್ಯ ಕಾಣಿಸುತ್ತೆ. ಬೆಳಗ್ಗೆ ಹುಟ್ಟುವಾಗ ಅಥವಾ ಬೆಳಗ್ಗೆಯಿಂದ ಸಾಯಂಕಾಲ ಸೂರ್ಯ ತನ್ನ ವರ್ಕ್ ಮಾಡುವಾಗ ಇವನು ಬಡವ, ಇವನ ಮನೆ ಮೇಲೆ ನಾನ್ಯಾಕೆ ಸೂರ್ಯನ ಕಿರಣ ಚೆಲ್ಲಿ, ಅವ್ರ ಮನೆ ಕತ್ಲಾಗೇ ಇರಲಿ, ಆಯಿತಾ, ತುಂಬ ಶ್ರೀಮಂತ, ಅವನ ಹತ್ರ ತುಂಬ ದುಡ್ಡಿದೆ, ಜಾಸ್ತಿ ಬ್ರೈಟಾಗಿರೋಣ ಅವನ ಮನೆ ಮೇಲೆ, ಅವನ ಮನೆಗೆ ಜಾಸ್ತಿ ಬೆಳಕು ಬರಲಿ, ಹೀಗೆಲ್ಲ ಯಾವ ತಾರತಮ್ಯನೂ ಇರೋದೇ ಇಲ್ಲ, ಹೌದಲ್ವಾ? ಸೊ ಇದು ನೈಸರ್ಗಿಕವಾಗಿ, ಇದು ನೈಸರ್ಗಿಕ ನ್ಯಾಯ, it's a law of nature. So ಅದು ಸೂರ್ಯನಿಗೆ ಬೆಳಕು ಕೊಡೋದು ಅಷ್ಟೇ, ಅದು ಆ ಬೆಳಕು ಗಲೀಜಾಗಿರೋ ಪ್ಲೇಸ್ಗೆ ಹೋಗುತ್ತೋ, ನೀಟಾಗಿರೋದು ದೇವಸ್ಥಾನದ ಮೇಲೂ ಅದೇ ಬೆಳಕು ಹೋಗುತ್ತೆ, ಅಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲ. ಸೊ ಇದೇ ಪ್ರಿನ್ಸಿಪಲ್ಸ್ನ ಕಾನೂನು ಕೂಡ ಅಡಾಪ್ಟ್ ಮಾಡ್ಕೊಂಡಿದೆ. ಸೊ ಅವ್ನು ಯಾರೇ ಆಗಿರಲಿ, ನಿಮ್ಮ ಮೇಲೆ ನಾನು ಸಡನ್ನಾಗಿ ಒಂದು Complaint ಕೊಟ್ಟೆ, ಮೇಡಮ್ ನನಗೆ ಕೊಲೆ ಮಾಡೋಕ್ಕೆ ಬಂದರು, it's okay fine, ತೊಗೊಳುತ್ತೆ Complaint, ಇಲ್ಲ ಅಂತ ಹೇಳಲ್ಲ. ಆದಮೇಲೆ ನಿಮಗೊಂದು ಸಮನ್ಸ್ ಕಳಿಸ್ಬೇಕು, ಸಮನ್ಸು ನೋಟಿಸು ಏನಾದ್ರು. ಈ ಥರ Sheela Deepak ಅನ್ನೋರು ನಿಮ್ಮ ಮೇಲೆ ಕೊಲೆ ಆಪಾದನೆ ಇರೋದು ಒಂದು ಕೇಸ್ ಫೈಲ್ ಮಾಡಿದ್ದಾರೆ, ನೀವು ಬಂದು ನಿಮ್ಮದು ಏನೇನು ಕಂಟೆಂಟ್ಸ್ ಇದೆ, ನೀವು ಅವ್ರ ಅಗೇನ್ಸ್ಟಾಗಿ ನೀವು ಏನಾದ್ರು ಮಾತಾಡೋದಾದರೆ ನಿಮ್ಮ ಒಬ್ಜೆಕ್ಷನ್ಸ್ ಫೈಲ್ ಮಾಡೋಕ್ಕೆ ಅಥವಾ ಕೇಸ್ ಕಂಟೆಸ್ಟ್ ಮಾಡೋಕ್ಕೆ you can approach the court on so and so date, ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಸಮನ್ಸಲ್ಲೇ ಕಳಿಸಿರುತ್ತೆ. ಸೊ ಇಬ್ರಿಗೂ ಈಕ್ವಲ್ ಆಪರ್ಚುನಿಟಿ. ನಾನು ಹೋಗಿದ ತಕ್ಷಣ ಬರೀ ನನ್ನ Complaint ತೊಗೊಂಡು ನಿಮ್ಗೆ ತೊಗೊಳೋದಲ್ಲ, ನಿಮ್ಗಲ್ಲಿ ತಾರತಮ್ಯ ಆಯ್ತಲ್ಲ, ಸೊ ನಿಮಗೂ ಒಂದು ಆಪರ್ಚುನಿಟಿ ಕೊಡಿದೆ. That is the reason notice has to be sent. But again ಸೂರ್ಯ ಚಂದ್ರ ಎಲ್ಲ ಸಾಯಂಕಾಲ ಒಂದು ಬೆಳೆದಿಂಗಳು ಅಲ್ವಾ, ಬಡವನ ಮನೆಗೆ ಹೋಗೋದು ಬೇಡ, ತಂಪಾಗಿ ನಾನು ಇರೋದು ಬೇಡ, ಬರೀ ಶ್ರೀಮಂತ ಮನೆ ತಂಪಾಗಿ, ಆ ಥರ ಏನು ಇರಲ್ಲ ಅಲ್ವಾ? ಸೊ ಅದೇ ಥರ ಕಾನೂನು ಈಕ್ವಲ್ ಆಪರ್ಚುನಿಟಿ ಕೊಡಲೇಬೇಕು, ಕೊಡಬೇಕು ಅಲ್ಲ, ಕೊಡಲೇಬೇಕು. ಓಕೆ, ಇದ್ರಲ್ಲಿ ಕೊಡೋಕ್ಕೆ ಬರಲ್ಲ. ಸರಿ, ಇವಾಗ ಒಂದು ಸಡನ್ನಾಗಿ ಮೈಂಡಿಗೆ ಒಂದು ಕ್ವೆಶನ್ ಬರುತ್ತೆ, ಏನು ಮೇಡಮ್ ಇಷ್ಟೊತ್ತು ಸೂರ್ಯ ಚಂದ್ರ ನಕ್ಷತ್ರ ಅಂತ ಹೇಳಿಬಿಟ್ಟು ನಮಗೆ ಮಾತ್ರ ನೋಟಿಸ್ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಿದ್ರೆ ರಾಂಗ್ ಅಲ್ವಾ? ನೋ, ಅದಕ್ಕೂ ನಾನು ಕ್ಲಾರಿಟಿ ಕೊಡ್ತೀನಿ.
ಏನಂದರೆ 13(2) ಇಂದ ಈಗಲೇ ನಾವು ಕ್ಯಾಲ್ಕುಲೇಟ್ ಮಾಡಿದ್ವಿ. 13(2)ಗೆ 60 ಡೇಸು, 60 ಡೇಸಲ್ಲಿ ಎಕ್ಸಾಕ್ಟ್ಲಿ 60 ಡೇಸೇ ಆಗಿರಬೇಕು. 59 ಡೇಸ್ ಆದ್ರೂ that is wrong. Again ಆ ನೋಟಿಸ್ನ ವಿಡ್ರಾ ಮಾಡಬೇಕು, ಅಗೇನ್ ಫ್ರೆಶ್ 13(2) ಕಳಿಸ್ಬೇಕು ಅವ್ರಿಗೆ, ಆಯಿತಾ? ಸೊ ಇದು is all technical grounds. ಈ ಗ್ರೌಂಡ್ಸ್ ಮೇಲೆ ಸಪೋಸ್ ಅದು ಕಳಿಸ್ದಿರಾ 13(4) ಕಳಿಸಿದ್ದಾರೆ ಅಂತ ಹೇಳಿದರೆ ಈ ಸಾಲ ತೊಗೊಂಡಿರೋರು 13(2)ನ ಚಾಲೆಂಜ್ ಮಾಡ್ಬೋದು before court of law. Okay, so ಆ ಥರ. ಸೊ 60 ಡೇಸ್ ಆದಮೇಲೆ ಅಗೈನ್ ಯಾವುದು ಪೊಸೆಷನ್ ನೋಟಿಸ್ಗೆ ಮತ್ತೆ 30 ಡೇಸ್ ಕೊಟ್ಟಿರ್ತೀವಿ, 30 ದಿನ. 30 ದಿನ ಆಯಿತು, totally 90 days. Principles of natural justice ಆಧಾರದ ಮೇಲೆ, ನೈಸರ್ಗಿಕ ನ್ಯಾಯದ ಆಧಾರದ ಮೇಲೆ ಯಾವುದೇ ಕೋರ್ಟು ಯಾವುದೇ ಕೇಸಲ್ಲಿ ಅವರಿಗೆ ನೋಟಿಸ್ ಕಳಿಸುವಾಗ either 1 month or 1.5 month, okay, depends. ಅದು court burden of cases ಜಾಸ್ತಿ ಇದ್ದಾಗ ಪ್ರಾಬ್ಲಿ ಇನ್ನೊಂದು 15 ದಿನ ಎಕ್ಸ್ಟೆಂಡ್ ಆಗ್ಬೋದು. ಒಂದು ಲಿಮಿಟೆಡ್ ಟೈಮ್ ಇರುತ್ತೆ ಅಷ್ಟೇ. ಕಳಿಸಾದ್ಮೇಲೆ RPIಯಿಂದ ಥ್ರೂ ಅದು ಸಮನ್ಸ್ ಹೋಗುತ್ತೆ. ಅವ್ರು ಅವತ್ತು ಮನೇಲಿರಲ್ಲ, ಪೋಸ್ಟ್ಮ್ಯಾನ್ ಬಂದಾಗ ವಾಪಸ್ ಬಂದಿರುತ್ತೆ, ಆಯಿತು. ಅಥವಾ ಕೆಲವರು ಅವ್ರು ರೆಫ್ಯೂಸು ಮಾಡಿರ್ಬೋದು. ಸೊ ಆದಮೇಲೆ ಇರಲಿ ಪಾಪ ಅವನಿಗೆ ಇನ್ನೂ ಒಂದು ಆಪರ್ಚುನಿಟಿ ಕೊಡೋಣ, ಅವ್ರದ್ದು ಗೊತ್ತಿಲ್ಲ ಅಥವಾ ಬಂದಿರೋದು, I mean postman ಬಂದಿರೋದು ಗೊತ್ತಿರಲಿಲ್ಲ, ಇವ್ರು ಕೇಸ್ ಫೈಲ್ ಮಾಡೋದು ಅವ್ರಿಗೆ ನಾಲೆಜಿಗೆ ಬಂದಿಲ್ಲ, ಇವಾಗಲೇ ನಾನು ಆರ್ಡರ್ ಮಾಡಬಾರ್ದು ಅಂತೇಳಿ one more notice, 2 times notice ಕಳಿಸುತ್ತೆ court, ಆಯಿತಾ? ಅದೆಲ್ಲದಕ್ಕೂ ಶಾರ್ಟ್ ಪೀರಿಯಡ್, ಅಂದರೆ ಒಂದು ತಿಂಗಳು 1.5 ಮಂತಲ್ಲಿ ಈ ಹಿಯರಿಂಗ್ ಡೇಟ್ಗೂ next hearing date 1.5 ಮಂತಿಗೆ balance. ಇಲ್ಲ ಆ ಥರ ಅಲ್ಲ, 13(2)ನಲ್ಲಿ 60 ಡೇಸು, ಅಗೇನ್ 90 ಡೇಸು ಆದಮೇಲೆ ಕೇಸ್ ಇವತ್ತು ನಾನು ಸೆಕ್ಷನ್ 14ನಲ್ಲಿ ಇವತ್ತು ಫೈಲ್ ಮಾಡಿದ ತಕ್ಷಣ ನಾಳೆ ಬೆಳಗ್ಗೆ ಏನು ಕೋರ್ಟ್ ಆರ್ಡರ್ ಮಾಡಲ್ಲ, ಆ ಕೋರ್ಟಿಗೂ ಕಾಲಾವಕಾಶ ಬೇಕು. ಇದೆಲ್ಲ ಏನು ಕರೆಕ್ಟಾಗಿ ಬ್ಯಾಂಕು ಎಲ್ಲ ಡ್ಯೂ ಪ್ರೋಸೆಸ್ ಆಫ್ ಲಾ ಮಾಡಿದ್ಯಾ ಅಥವಾ ಇಲ್ವಾ, ಸರ್ಫೇಸಿ ಅಂಡರಲ್ಲಿ ಏನೇನೆಲ್ಲ ಮೆಷರ್ಸ್ ತೊಗೋಬೇಕು ತೊಗೊಂಡಿದ್ಯಾ ಅಥವಾ ಇಲ್ವಾ, ಇದನ್ನೆಲ್ಲ ಕೋರ್ಟ್ ನೋಡುತ್ತೆ. ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಹಾಗಂತ ಕೋರ್ಟ್ ಕೂಡ 3 ವರ್ಷ 4 ವರ್ಷ ತೊಗೊಳ್ಳೋದಲ್ಲ. ಸೇಮ್ ಸೆಕ್ಷನ್ 14ನಲ್ಲೇ it is clearly mentioned, the magistrate should dispose the case within 30 days from the date of filing of the same. ಇವತ್ತು ನೀವು ಕೇಸ್ ಫೈಲ್ ಮಾಡಿದ್ದೀರಾ ಅಂದರೆ ಇವತ್ತಿಂದ 30 ದಿವಸದ ಒಳಗಡೆ ಆಗಿ ಮ್ಯಾಜಿಸ್ಟ್ರೇಟು ಅದು ಏನೇನು ಸರಿಗೆಲ್ಲ ಡ್ಯೂ ಪ್ರೋಸೆಸ್ ಆಫ್ ಲಾ ಇದೆಯಾ ಇದೆಲ್ಲ ನೋಡಿಕೊಂಡು ಬೇಗ ಆರ್ಡರ್ ಪಾಸ್ ಮಾಡಬೇಕು for the physical possession of the, ಅಲ್ಲಿ ಸೀಸಿಂಗ್ ಬರುತ್ತೆ. ಇಷ್ಟೊತ್ತು ನಾವೆಲ್ಲ ಮಾಡಿದ್ವಲ್ಲ, ಇದು ಸೀಸ್ಗೆ
ಒಂದು ಇದು ಡ್ಯೂರೇಷನ್ ತಗೊಂಡ್ರೆ ಒಂದು 6 ಮಂತ್ ಟೈಮ್ ಹಿಡಿಯುತ್ತೆ.
6 ಮಂತ್ಸ್ ಅಲ್ಲ, ಇದನ್ನೇ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀನಿ. 90 ಡೇಸ್ ಅಷ್ಟೇ ಇವಾಗ ಆಗಿದೆ, 3 ತಿಂಗಳಾಗಿದೆ ಅಷ್ಟೇ ಅಷ್ಟೇ.
3 ತಿಂಗಳು, ಅದಾದಮೇಲೆ 1 ತಿಂಗಳು, ಅದಾದ 4 ತಿಂಗಳು, 4 ತಿಂಗಳು ಟೈಮಲ್ಲಿ ನಿಮ್ಮದು ನಿರ್ಧಾರ ಆಗುತ್ತೆ.
ಹಾಂ, ಸೊ ಇವಾಗ 30 ಡೇಸ್ ಒಳಗಡೆ ಅವ್ರು 15 ದಿನಕ್ಕೆ ಆರ್ಡ್ರ್ ಕೊಡ್ಬೋದು ಅಥವಾ 20 ಡೇಸ್ಗೇನೇನೋ ಆರ್ಡ್ರ್ ಕೊಡ್ಬೋದು. ಸೊ ಆರ್ಡ್ರ್ ಕಾಪಿ ತೊಗೊಂಡಿದ್ದಾದ್ಮೇಲೂ ಇನ್ನೂ ಒಂದು ಚಾನ್ಸ್ ಕೊಟ್ಟಿದೆ ಬ್ಯಾಂಕು, ಅಂದರೆ ವೆಕೇಷನ್ ನೋಟಿಸ್ ಅಂತ ಕಳಿಸುತ್ತೆ. ಇವತ್ತು ನಾನು ಕೋರ್ಟ್ ಆರ್ಡ್ರ್ ಪಾಸ್ ಮಾಡ್ತು, ನಾಳೆ ಬೆಳಗ್ಗೆ ನಾನು ನಾಳೆ ಅಥವಾ ನಾಳಿದ್ದು 2 ದಿವಸದಲ್ಲಿ ಒಂದು certified copy of the order apply ಮಾಡ್ಕೋಬೇಕು. ಜೆರಾಕ್ಸ್ ಕಾಪಿ ಇಟ್ಕೊಂಡೋಗಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರಲ್ಲ. Okay, certified copy of the order ತೊಗೊಂಡಿದ್ದಾದಮೇಲೆ ಅದನ್ನೆಲ್ಲನೂ ಮತ್ತೆ ಜೆರಾಕ್ಸ್ ಮಾಡಿಸಿ ಅಗೇನ್ ಬಾರೋರ್ನ ಅಪ್ರೋಚ್ ಮಾಡಬೇಕು. ಕೋರ್ಟು ನಮಗೆ ಆರ್ಡರ್ ಕೊಟ್ಟಿದೆಪ್ಪ, ನಾವು ಇನ್ನೊಂದು ಸ್ವಲ್ಪ ದಿನ ನಾವು ಬರ್ತೀವಿ ಸೀಸ್ ಮಾಡೋಕ್ಕೆ, ಈಗಲೂ ನಿಮಗೆ ಚಾನ್ಸ್ ಇದೆ, ಏನಿದೆ ಪೇಮೆಂಟ್ ಮಾಡ್ಕೊಂಬಿಡು ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಮಿತ್ಸ್ ಏನಂದರೆ ಜನಗಳಲ್ಲಿರೋದು, ಈಗ ಕೋರ್ಟ್ ಆರ್ಡರ್ 13(2) ಕಳ್ಸಿದ್ಮೇಲೆ ಅಷ್ಟೇ, ಅಲ್ಲಿಂದ ಯಾವುದೂ ಇಂಟ್ರೆಸ್ಟ್ ಆ್ಯಡ್ ಆಗಿಲ್ಲ, ಇನ್ನು ಮುಂದೆ ಆಗಲ್ಲ ಅಂತ.
ಅಲ್ಲಿವರೆಗೂ ಏನಿದೆ, 13(2) ಕಳಿಸಿರೋ 60 ಡೇಸ್ ಇದೆಯಲ್ಲ, ಆವಾಗಲೂ ಇಂಟ್ರೆಸ್ಟ್ ಆ್ಯಡ್ ಆಗುತ್ತೆ ಫಾರ್ 60 ಡೇಸು. ಅಗೈನ್ 13(4) ಕಳಿಸಿರ್ತೀವಲ್ಲ, ಅದರಲ್ಲೂ 30 ಡೇಸು, ಅದಕ್ಕೆ ಇಂಟ್ರೆಸ್ಟ್ ಆ್ಯಡ್ ಆಗ್ತಾ ಹೋಗ್ತಾನೆ ಇರುತ್ತೆ.
ಬಡ್ಡಿ ಆ್ಯಡ್ ಆಗ್ತಲೇ ಹೋಗ್ತಾ ಇರುತ್ತೆ, ಬಡ್ಡಿ ಬೆಳೀತಾ ಇರುತ್ತೆ.
ಎವ್ರಿ ಡೇ, ಎವ್ರಿ ಡೇ
ಆ್ಯಸ್ ಯೂಶುವಲ್ ಎಷ್ಟಿರುತ್ತೆ ಅಷ್ಟು ಬಡ್ಡಿ ಬರ್ತಾ ಇರುತ್ತೆ. ಮತ್ತು ಇದು ಪೆಂಡಿಂಗು ಹಳೆದೆಲ್ಲ ಕಟ್ಟಿರಲ್ವ, ಅದಕ್ಕೂ ಸೇರಿಸಿ ಬಡ್ಡಿನೂ ಬರ್ತಾ ಇರುತ್ತೆ.
ಬಡ್ಡಿ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವಾಗ ಇದರಲ್ಲಿ ನೋಟಿಸ್ ಕೊಡೋಕ್ಕೆ ಬರಲ್ಲ ಅಂತ ನಾನು ಹೇಳಿದೆ. So it is mandatory rule, ಬಾರೋವರ್ಗೆ ಇದರಲ್ಲಿ ನೋಟಿಸ್ ಕೊಡೋಕ್ಕೆ ಬರಲ್ಲ, because already statutory demand ನೋಟಿಸನ್ನೇ ಇದು 13(2) and 13(4) both are. So ಅದು ಕೋರ್ಟ್ ಕೊಟ್ಟರೆ ಏನು ಪವರ್ಸ್ ಇರುತ್ತೋ ಅದೇ ಥರ. ಇದಾದಮೇಲೆ ಇನ್ನು ಮತ್ತೆ ಇನ್ನೇನು ಕೋರ್ಟು ಅವ್ರು ಕೊಡ್ತಾ ಹೋದರೆ ಅಗೇನ್ ಡಿಲೇ ಆಗುತ್ತೆ ಪ್ರೋಸೆಸ್ಸು. ಸೊ ಹಾಗಾಗಿನೇ ಈ ಒಂದು ಕಾನೂನು ಬಂದಿರೋದು. ಸರಿ, ಹಾಗಾದರೆ ನಮಗೆ ನೋಟಿಸು ಕೊಡ್ತಿಲ್ಲ, ನಮಗೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ನೀವು ಆರ್ಡರ್ ತೊಗೊಂಡ್ಬಿಡ್ತಾ ಇದ್ದೀರಾ ಅಂತ ಏನಾರು ಅನ್ನೋದಾದ್ರೆ ನಾವು ಯಾವ ಕೋರ್ಟ್ ಅಪ್ರೋಚ್ ಮಾಡಬೇಕು? ಸಾಮಾನ್ಯವಾಗಿ ಜನಸಾಮಾನ್ಯರ ಮೈಂಡಲ್ಲಿ ಬರೋದು ಪ್ರಾಪರ್ಟಿ ಇಶ್ಯೂ ಇರೋದ್ರಿಂದ ಸಿವಿಲ್ ಕೋರ್ಟ್ಗೆ ಹೋಗ್ಬಿಡೋಣ ಅಲ್ವಾ, ಯಾವುದೋ ಒಂದು ಸಿವಿಲ್ ಲಾಯರ್ ಇಟ್ಬಿಟ್ಟು ಸಿವಿಲ್ ಕೋರ್ಟ್ಗೆ ಹೋಗ್ಬಿಡೋಣ, ನಾನು ಸ್ಟೇ ತೊಗೊಳ್ಳೋಣ, ಸೊ ಅದಾದಮೇಲೆ ಸ್ವಲ್ಪ ಟೈಮ್ ಸಿಗುತ್ತಲ್ಲ, ನಾನು ಪೇಮೆಂಟ್ ಮಾಡ್ಬೋದು. ನೀವು ಸ್ಟೇ ತೊಗೊಳ್ಳೋ ಕಾನ್ಸೆಪ್ಟ್ ಕರೆಕ್ಟಾಗೇ ಇದೆ, ನಿಮ್ಗೆ ಬೇಕು ಅಂದರೆ ಅದೆಲ್ಲ ಮಾಡ್ಬೋದು, ಬಟ್ ಸಿವಿಲ್ ಕೋರ್ಟ್ ಅಲ್ಲ. ಸರಿ, ಹಾಗಾದರೆ ಅದಕ್ಕಿಂತ ಹೈಯರ್ ಅಪ್ಸ್ ಅದು ಹೈಕೋರ್ಟ್ಗೆ ಸ್ಟ್ರೈಟ್ ಅವೇ ಹೋಗ್ಬಿಡೋಣ, ಹೈಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿಬಿಟ್ಟು ಸ್ಟೇ ತೊಗೊಂಬಿಡೋಣ, ಅದಾದಮೇಲೆ ಟೈಮ್ ತೊಗೊಂಡು ಮತ್ತೆ ಪೇಮೆಂಟ್ ಮಾಡಿದ್ರೆ ಆಯಿತು. That is also wrong to some extent. Technically speaking ಹೈಕೋರ್ಟ್ಗೂ jurisdiction ಇಲ್ಲ. ಹಾಗಾದರೆ ಇನ್ನೆಲ್ಲಿ ಹೋಗಬೇಕು ನಾವು ಬಾರೋವರ್ಸು? ಸಾಲ ತೊಗೊಂಡಿರೋರು ಈಗ ಬ್ಯಾಂಕು ನಾಳೆ ಬೆಳಗ್ಗೆ ಬಂದ್ಬಿಡ್ತಿದೆ ತಕ್ಷಣ ನಂಗೆ ಅಷ್ಟು ಲಕ್ಷ ಇಲ್ಲ, ನಾವು ಎಲ್ಲಿ ಹೋಗಬೇಕು ಅಂತ ಹೇಳಿದರೆ DRT, debt recovery tribunal. ಅದು ಹೈಕೋರ್ಟ್ ಪಕ್ಕನೇ ಇದೆ, ಹೈಕೋರ್ಟ್ ಪಕ್ಕ ಬಾರ್ ಕೌನ್ಸಿಲ್ ಬರುತ್ತೆ, ಅದರಿಂದ ಸ್ವಲ್ಪ BSNL ಬಿಲ್ಡಿಂಗಲ್ಲಿದೆ. BSNL ಬಿಲ್ಡಿಂಗಲ್ಲಿ 4th ಫ್ಲೋರಲ್ಲಿ DRT court ಇದೆ, DRT 1 and DRT 2. So ಅವೆರಡರಲ್ಲಿ ಯಾವ ಜೂರಿಸ್ಡಿಕ್ಷನ್ ಬರುತ್ತೋ ಅಲ್ಲಿ ನೀವು ಕೇಸ್ ಫೈಲ್ ಮಾಡಿಬಿಟ್ಟು ಕೋರ್ಟ್ ಫೀ ಕಟ್ಟಬೇಕಾಗತ್ತೆ. ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ based on your dues. Okay, court fee ಕಟ್ಟಿ ನೀವು ಕೋರ್ಟ್ನ ಅಪ್ರೋಚ್ ಮಾಡ್ತು ಅಂತ ಹೇಳಿದರೆ ಕೋರ್ಟು ಸ್ಟೇ ಕೊಡುತ್ತೆ ಫಾರ್ ಎ ಪೀರಿಯಡ್ ಆಫ್ ಸ್ವಲ್ಪ ದಿನ, ಸ್ವಲ್ಪ ತಿಂಗಳು.
ಅಂದರೆ ನನಗೆ ಸಾಲ ಕಟ್ಟೋದಕ್ಕೆ ದುಡ್ಡಿಲ್ಲ, ಸ್ವಲ್ಪ ಸಮಯ ಕೊಡಿ ಅಂತ ಹೇಳಿದರೆ
ಇವಾಗ ಆಗ್ತಿಲ್ಲ, ಹಾಂ, ಸಮಯ ಕೊಡಿ. ಆ್ಯಂಡ್ ಬ್ಯಾಂಕು ನಾಳೆ ಬೆಳಗ್ಗೆ ನನಗೆ ರಿಕವರಿಗೆ ಬಂದ್ಬಿಡತ್ತೆ.
ಯಾವೆಲ್ಲ ಕಾರಣಗಳನ್ನ ಕೊಡ್ಬೋದು ಸ್ಟೇ ತರಲಿಕ್ಕೆ?
ಹಾಂ, ಕಾರಣನೂ ಅದೇ, ಯಾವುದೇ ಕೋರ್ಟ್ಗೆ ಏನೇ ಸ್ಟೇ ಬರಬೇಕು ಅಂದರೆ ವಿತೌಟ್ ರೀಸನ್ ನೀವು ಸ್ಟೇ ತೊಗೊಳಕ್ಕಾಗಲ್ಲ, ಏನಾದರೂ ಒಂದು ಕಾರಣ ಬೇಕು. ಯಾವೆಲ್ಲ ಕಾರಣ ಕೊಡ್ಬೋದು ಅಂತ ಹೇಳೋದಕ್ಕಿಂತನೂ ಏನೇನೆಲ್ಲ ಅವ್ರಿಗೆ ಇನ್ಕನ್ವೀನಿಯನ್ಸಿ ಕಾಸ್ ಆಗ್ಬೋದು, ಯಾವ್ಯಾವ ಕಾರಣಗಳಿಂದ ಏನೇನು ಇನ್ಕನ್ವೀನಿಯನ್ಸಿ ಕಾಸ್ ಆಗುತ್ತೋ ಅದನ್ನೇ ನಾವು ಕೋರ್ಟ್ಗೆ ಹೇಳಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾಳೆ ಲೋನ್ ಕಟ್ಟಬೇಕು ಅಂತಲೇ ಅಂದ್ಕೊಂಡಿರ್ತೀನಿ, ಯಾರೋ ನಮಗೆ ಅದು ಯಾವುದೋ ಬ್ಯಾಂಕಿಗೆ ಇನ್ನೊಂದು ಯಾವುದೋ ಟೇಕ್ ಓವರ್ ಲೋನ್ಗೆ ಅಪ್ಲೈ ಮಾಡಿರ್ತೀನೋ, ರಿಲೇಟಿವ್ನ ಕೇಳಿರ್ತೀನೋ, ಅವರು ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇಷ್ಟು ದಿನ ನಾನು ಅಂದ್ಕೊಂಡಿದ್ದು ಡೆಫಿನೆಟ್ಲಿ ಪೇ ಮಾಡ್ತೀನಿ, ಬ್ಯಾಂಕಿಗೂ ಅಶೂರೆನ್ಸ್ ಕೊಟ್ಟಿದ್ದೆ. ಆ ಮನೇಲಿ ಏನೋ ಸಾವಾಗೋದು ಅಥವಾ ಅವರೇ ಎಲ್ಲೋ ಬೇರೆ ಕಡೆ ಹೋಗ್ಬೇಕಾಗತ್ತೆ, ಹುಷಾರು ತಪ್ಪೋದು ಏನೋ ಆಯಿತು. So that is also a reason. ನನಗೆ ಅಶೂರೆನ್ಸ್ ಕೊಟ್ಟಿದ್ರು ಈ ಥರ ಇದೆ, ನಾನು ಬೇರೆ ಇನ್ನೊಬ್ರನ್ನ ಯಾರು ಅಪ್ರೋಚ್ ಮಾಡ್ತೀನಿ, ನಂಗೆ ಅಲ್ಲಿವರೆಗೂ ಸ್ವಲ್ಪ ಸಮಯಾವಕಾಶ ಕೊಡಿ. ಸರಿ ಆಯಿತು, ಇವರು ಇನ್ಯಾರಾದ್ರೂ ಅರೇಂಜ್ ಮಾಡೋಕ್ಕೆ ಅಮೌಂಟು ಅಂತ ಎಲ್ಲೋ ಹೋಗ್ತಿರ್ತಾರೆ, ಆಕ್ಸಿಡೆಂಟೇ ಆಗೋಯಿತು. ನಾಳೆ ಬೆಳಗ್ಗೆ ಬ್ಯಾಂಕು ಸೀಸಿಂಗಿಗೆ ಬರುತ್ತೆ, ಇವ್ರಿಗೆಲ್ಲ ಆಕ್ಸಿಡೆಂಟ್ ಆಗಿಬಿಟ್ಟು ಹಾಸ್ಪಿಟ್ಲೈಸ್ ಆದರು. ಸೊ ಅಲ್ಲಿ ಈ ಥರ ಅಪ್ರೋಚ್ ಮಾಡಿಬಿಟ್ಟು ಅವ್ರ ಅಡ್ವೊಕೇಟ್ ಥ್ರೂ ಹೇಳ್ಬೋದು. ಸುಮ್ಮನೆ ಚೆನ್ನಾಗಿರೋರ್ಗೂ ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ಬಿಡೋದು, ಕೋರ್ಟ್ ಅಷ್ಟೆಲ್ಲ ಬಿಲೀವ್ ಮಾಡಲ್ಲ.
ಅದೇನಾದರೂ ಪರ್ಟಿಕ್ಯುಲರ್ ಏನಾದರೂ ರಿಪೋರ್ಟ್ಸು, ಡಾಕ್ಯುಮೆಂಟ್ಸು.
ಮೆಡಿಕಲ್ ರಿಪೋರ್ಟ್ಸ್ ಆ್ಯಂಡ್ ಅವ್ರ ಕರೆಂಟ್ ಸ್ಟೇಟಸ್ ಏನಿದೆ, ಅವ್ರು ರಿಕವರಿ ಆಗೋಕೆ ಇನ್ನೂ ಎಷ್ಟು ಟೈಮ್ ಬೇಕಂತ ಹೇಳ್ತಾ ಇದೆ. ಅಲ್ಲ, ಬ್ಯಾಂಕ್ ಆಮೇಲೆ ಹಾಸ್ಪಿಟ್ಲು ಇನ್ನೂ 2 ಇಯರ್ಸ್ ಬೇಕು ಅಂದರೆ 2 ಇಯರ್ಸ್ ಎಲ್ಲ ಟೈಮ್ ಕೊಡೋಕ್ಕಾಗಲ್ಲ. ಆವಾಗ ಗ್ಯಾರಂಟರು ಅಥವಾ ಅವ್ರ ಲೀಗಲ್ ಏರ್ಸ್ ಯಾರು ಇರ್ತಾರೋ ಅವ್ರು ಅದನ್ನು ಪೇ ಮಾಡಬೇಕಾಗುತ್ತೆ. ಸ್ವಲ್ಪ ದಿನ ಸಮಯಾವಕಾಶ ಕೊಟ್ಟರೆ ನಾವು ಅರೇಂಜ್ ಮಾಡ್ಕೋತೀವಿ, ಈ ಥರ ಅವರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ ಅಂತ ಹೇಳಿದರೆ that is also a kind of reason. ಆ ರೀಸನ್ ಮೇಲೂ ಕೊಡ್ಬೋದು. ರೀಸನ್ನು ಈ ಥರ ಹಲವಾರು ರೀಸನ್ ಇರುತ್ತೆ. ಬಟ್ ರೀಸನ್ ಇದೆ ಅಂದ ತಕ್ಷಣ ನೀವು ಯಾವುದೋ ಟೈಮ್ಗೆ, ಈಗ ನಾಳೆ ಅವ್ರು ಬರ್ತಾರೋ ಬರಲ್ವ ಅಥವಾ ತುಂಬ ದಿನ ನಾಳೆ ಬರ್ತೀನಿ ಅಂತಾರೆ, ಬ್ಯಾಂಕ್ ಅವರು ನಾಳೆನೇ ಬರೋಕ್ಕಾಗಿಲ್ಲ, ಇನ್ನೂ ಅದಕ್ಕಿಂತ ಅರ್ಲಿ ಟೈಮಲ್ಲಿ ಇರೋ ಅಂಥದ್ದು ಇನ್ಯಾವ್ದಾದ್ರು ಕೇಸ್ ಇದ್ದರೆ ಅದು ಫೋಕಸ್ ಮಾಡ್ತಾರೆ, ಅದು ರಿಕವರಿ ಮಾಡೋಕ್ಕೆ ಹೋಗಿರ್ತಾರೆ. ಆ ಥರ ಒಂದು 2-3 ತಿಂಗಳೇ ಆಯಿತು ಅಂತ ಅಂದ್ಕೊಳ್ಳೋಣ, ಅಲ್ಲಿಗೆ ರಿಕವರಿಗೆ ಹೋಗೋಷ್ಟ್ರೊಳಗಡೆ ಅದು ರಿಕವರಿಗೆ ಬರಲೇ ಇಲ್ಲ ಯಾವುದು ಬ್ಯಾಂಕು. ಸರಿ, ಅವ್ರು ಹೇಗೂ ಬಂದಿಲ್ಲ, ಸುಮ್ಮನೆ ಹಾಗೆ ಇದ್ಬಿಡೋಣ ಅಲ್ಲ. 13/2 ಏನಾದ್ರು ಚಾಲೆಂಜ್ ಮಾಡಬೇಕಾದ್ರೆ 13/2 ಬರುವಾಗಲೇ ನಿಮಗೆ ಅವ್ರು ರಿಕವರಿಗೆ ಬರ್ತಾರೆ ಇವತ್ತಲ್ಲ ನಾಳೆ ಅನ್ನೋದು ಗೊತ್ತಾಗುತ್ತೆ. ಅದ್ರ what extent it may go ಅನ್ನೋದನ್ನು ಬ್ಯಾಂಕ್ ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿರ್ತಾರೆ. ಆ್ಯಂಡ್ ಇದೆಲ್ಲನೂ ಅವರು ವರ್ಬಲಿ ಹೇಳೋಕ್ಕೆ ಮುಂಚೆನೂ ಅಲ್ಲಿ ಲೋನ್ ಅಗ್ರಿಮೆಂಟಲ್ಲಿ ಸೈನ್ ಮಾಡಿರ್ತಾರೆ. ಅವಾಗ ಇದೆಲ್ಲ ಇರುತ್ತೆ, ಯಾವ ಕಾನೂನು ಅಂಡರಿಂದ ಎನ್ಫೋರ್ಸೇಬಲ್ ಮಾಡ್ಬೋದು ಎಲ್ಲನೂ ಇರುತ್ತೆ. ನೀವು ಪೇಮೆಂಟ್ ಮಾಡಿಲ್ಲ ಕಂಟಿನ್ಯೂಸ್ಲಿ 3 ಇಯರ್ಸ್ 3 ಮಂತ್ಸ್ ಅಂತ ಹೇಳಿದ್ರೆ NPA ಆಗುತ್ತೆ. ಇದೆಲ್ಲ ಇನ್ಫಾರ್ಮೇಷನು ಲೋನ್ ಅಗ್ರಿಮೆಂಟಲ್ಲಿ ಇರುತ್ತೆ, ಅದಕ್ಕೆಲ್ಲ ಅವ್ರು ಸೈನ್ ಮಾಡಿರ್ತಾರೆ.
ಸಾಲ ತಗೊಳ್ಳೋ ಖುಷಿಲಿ ಅದೆಲ್ಲ ನೋಡಿರಲ್ಲ.
ನೋಡಿರಲ್ಲ, ಖುಷಿಗೆ ಮರೆತು ಎಕ್ಸಾಕ್ಟ್ಲಿ ಕರೆಕ್ಟಾಗೇ ಹೇಳಿದ್ರಿ, ಆಯಿತಾ. ಯಾವಾಗ ಅವ್ರಿಗೆ ಕಷ್ಟ ಆಗುತ್ತಲ್ಲ ಆವಾಗ ಇಲ್ಲ ಅವ್ರು ಹೇಳ್ತಾರೆ, ಏನಿದೆ ಹೇಳ್ದೆ ಕೇಳದೆ ಬಂದುಬಿಟ್ಟಿದ್ದೀರಾ ಹಿಂಗೆಲ್ಲ. ಇಲ್ಲಪ್ಪ, ನಿಮ್ಗೆ ಆವಾಗಲೇ ಹೇಳಿದ್ವಿ ಲೋನ್ ಅಗ್ರಿಮೆಂಟ್ ಸ್ವಲ್ಪ ನೀವು ಓಪನ್ ಮಾಡ್ತೀರಾ ನೋಡಿ, ಆ ಪೇಜಸ್ ಓಪನ್ ಮಾಡಿ, ನೀವೇ ಸೈನ್ ಮಾಡಿರೋದು ಇದಕ್ಕೆಲ್ಲ ಒಪ್ಕೊಂಡು ಅಂತ ಹೇಳಿಬಿಟ್ಟು. ಅದೇ ಸಂಕಟ ಬಂದಾಗ ವೆಂಕಟರಮಣ, ತುಂಬ ಚೆನ್ನಾಗಿ ಸೂಟಬಲ್ ಆಗೋ ವರ್ಡ್ ಈ ಸಿಚುಯೇಷನ್ಗೆ. ಸೊ ಅವರು ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಸೈನ್ ಮಾಡಿದ್ವಿ, ಅಲ್ಲಪ್ಪ ನಾವು ಅವಾಗ ನೋಡಲಿಲ್ಲ. ಸೊ ಆ ಸೈನ್ ಮಾಡುವಾಗ ಅವರು ನೋಡಿರಲಿಲ್ಲ. ಇದಕ್ಕೆ ಕಾನೂನಲ್ಲಿ ಒಂದು ಸೇಯಿಂಗ್ ಇದೆ, ignorance of fact can be excusable, ignorance of law can not be excusable ಅಂತ ಹೇಳಿದರೆ, ಆಡು ಭಾಷೆಲಿ ಹೇಳೋದಾದ್ರೆ ಒಂದು ಎಕ್ಸಾಂಪಲ್ಲು, ನಂದು ಮನೆದು ನೆಕ್ಸ್ಟು ರೋಡಲ್ಲಿ ಒನ್ ವೇ ಇರುತ್ತೆ, ನಂಗೆ ಗೊತ್ತಿರಲ್ಲ, ಆಯಿತಾ, ಅದು ಫ್ಯಾಕ್ಟ್. ಓಕೆ, ನಾವು ಒನ್ ವೇ ಇರುತ್ತೆ ಗೊತ್ತಿರಲ್ಲ, ನಾನು ಯಾವ ಸ್ಪೀಡಲ್ಲಿ ಬಂದು ಅದೇ ಸ್ಪೀಡಲ್ಲಿ ಹೋಗ್ಬಿಟ್ಟೆ. ಆ ಕಡೆಯಿಂದ ಬರ್ತಿರೋ ಒನ್ ವೇನಲ್ಲಿ ಬರ್ತಿರೋ ವೆಹಿಕಲ್ಗೆ ನಾನು ಟಚ್ ಮಾಡಿದೆ, ಅವ್ರು ಕೆಳಗೆ ಬಿದ್ದು ಏನೋ ಮೇಜರ್ ಆಗಿಲ್ಲ ಅಂದರೆ ಏನೋ ಸ್ಮಾಲ್ ಇಶ್ಯೂ ಆಗ್ಬೋದು. ಸೊ ಅದಾದಮೇಲಿಂದ ಅಲ್ಲಿ ಆಬ್ವಿಯಸ್ಲಿ ಟ್ರಾಫಿಕ್ ಪೊಲೀಸವ್ರು ಬರ್ತಾರೆ, ಕೇಸ್ ರಿಜಿಸ್ಟರ್ ಮಾಡ್ಕೋತಾರೆ. ಆವಾಗ ಇಲ್ಲ ನನಗೆ ಇಲ್ಲಿ ಒನ್ ವೇ ಇತ್ತು ಅಂತ ನಂಗೆ ಗೊತ್ತಾಗಲಿಲ್ಲ, ಫೈನ್, ಇನ್ನು ಮುಂದೆ ತಿಳ್ಕೊ. ಅದರಿಂದ ಅವ್ರಿಗೇನು ಕಾನ್ಸಿಕ್ವೆನ್ಸಸ್ ಆಯ್ತಲ್ಲ, ಅವ್ರು ಡ್ಯಾಮೇಜ್ ಆಗಿದ್ದು, ಅದಷ್ಟು ನೀನು ಪೇಮೆಂಟ್ ಮಾಡು ಅಂತ ಹೇಳುತ್ತೆ. ಇಲ್ಲ ನಂಗೆ ಗೊತ್ತಿಲ್ಲದೆ ಬಂದಿದ್ದಲ್ವ, ನಾನು ಪೇಮೆಂಟ್ ಮಾಡೋಕ್ಕೆ ಬರಲ್ಲ, ನಾನು ಮಾಡಲ್ಲ, ಇಗ್ನೋರೆನ್ಸ್ ಆಫ್ ಲಾ.
ಫ್ಯಾಕ್ಟ್ ಗೊತ್ತಿಲ್ಲದೇ ನೀನು ಬಂದಿದ್ಯಾ, ಲಾ ತಿಳ್ಕೊಂಡಿರಬೇಕು ನೀನು. ಒನ್ ವೇನಲ್ಲಿ ಹೋದರೆ ಏನು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆಲ್ಲ ಏನು ಪನಿಷ್ಮೆಂಟ್ ಬರುತ್ತೆ, ಆ್ಯಂಡ್ ಅದು ಯಾರು ಪೇ ಮಾಡಬೇಕು, ಅದನ್ನೆಲ್ಲ ಲಾನ ನೀನು ತಿಳ್ಕೊಂಡಿರ್ಬೇಕು. ಯಾವುದೇ ದೇಶ ಆಗಿರಲಿ, ನಮ್ಮ ದೇಶ ಅಲ್ಲ, ಪ್ರತಿಯೊಂದು ದೇಶದಲ್ಲೂ ಆ ಪ್ರಜೆ ಅವನು ಅನ್ಎಜುಕೇಟೆಡ್ ಆಗಿರಲಿ, ಎಜುಕೇಟೆಡ್ ಆಗಿರಲಿ, ಕಾನೂನು ಬಗ್ಗೆ ತಿಳ್ಕೊಂಡಿರಲೇಬೇಕಾಗತ್ತೆ. It's not that ಓದಿದ್ರೇನೇ ಅಲ್ಲ, ಕೇಳಿ ತಿಳ್ಕೊಬೋದಲ್ಲ. ನಾನು ಇಲ್ಲಿಟ್ರೇಟ್, ನಂಗೆ ಗೊತ್ತಿಲ್ಲ. ಲಿಟ್ರೇಟ್ ಇರೋ ಜೊತೆ ನಮ್ಮ ದೇಶದಲ್ಲಿ ಏನೇನೆಲ್ಲ ಕಾನೂನಿದೆ, ನಾನೊಂದು ಪ್ರಜೆ ಆಗಿ ಆ ರೋಡ್ ನಾನು ಯೂಸ್ ಮಾಡಬೇಕಂದ್ರೆ ಅದಕ್ಕೆ ಏನೇನೆಲ್ಲ ಕಾನೂನಿದೆ, ಏನೇನು ಪನಿಷ್ಮೆಂಟ್ಸ್ ಇದೆ, ಸೊ ಏನೆಲ್ಲ ಮಿಸ್ಟೇಕ್ ಮಾಡಬಾರ್ದು ಅಂತ ಹೇಳಿರುತ್ತೆ, ನಾನು ಅದನ್ನೆಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಆ ಬೇಸಿಸ್ ಮೇಲೆ ಇವಾಗ ನಮ್ಗೆ ಗೊತ್ತಿರಲಿಲ್ಲ, ನಾವು ಅದೆಲ್ಲ ಓದಲಿಲ್ಲ ಅಂತ ಹೇಳಿದ್ರೆ ಕೋರ್ಟ್ ಎಕ್ಸ್ಕ್ಯೂಸ್ ಮಾಡಲ್ಲ. ಆ ಗ್ರೌಂಡ್ಸ್ ಮೇಲೆ ನಂಗೆ ಗೊತ್ತಿಲ್ಲದೆ ಇದ್ರೆ ತಾನೇ NPA ಆಯಿತು, ಹಾಗೆಲ್ಲ ನೀವು ಆರ್ಗ್ಯೂ ಮಾಡೋಕ್ಕಾಗಲ್ಲ ಅಡಮೆಂಟಾಗಿ. Okay, so ignorance of fact can be excusable, ignorance of law cannot be excusable. So ಆ ಗ್ರೌಂಡ್ಸ್ ಮೇಲೆ ಕೋರ್ಟು ಆರ್ಡ್ರ್ ಮಾಡಿರುತ್ತೆ. CMM order ಏನು ವಿತಿನ್ 30 ಡೇಸ್ ತೊಗೊಂಡಿರ್ತೀವಲ್ವ, ಅದು ಎಕ್ಸಿಕ್ಯೂಟ್ ಮಾಡುವಾಗ ಸರ್ಫೇಸಿನಲ್ಲಿ it is not mandatory, ಆ ಥರ ಮ್ಯಾಂಡೇಟ್ರಿ ರೂಲ್ ಏನಿಲ್ಲ. ಅಂದರೂ ಕೂಡ ಒಂದು 7 ಡೇಸ್ ವೆಕೇಷನ್ ನೋಟಿಸ್ ಅಂತ ಕೊಡ್ತಾರೆ ಬಾರೋವರ್ಗೆ. Either they will paste on the door of the borrower house, or ಅದು ಇದು ಕೂಡ RPID ಕೂಡ ಹೋಗಿರುತ್ತೆ. ಸೊ ಅವ್ರು ಅದನ್ನು ಚಾಲೆಂಜ್ ಮಾಡ್ಬೋದು DRTನಲ್ಲಿ. ಸಪೋಸ್ ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು ಅಂತೇನಿಲ್ಲ, 13(2 ಬಂದಾಗಲೇ they can challenge, ಆವಾಗಲೇ ಸ್ಟೇ ತೊಗೋಬೋದು. Because ಅವ್ರು ಎನ್ಫೋರ್ಸ್ ಮಾಡ್ತಿದ್ದಾರೆ ಅಂತ ಕನ್ಫರ್ಮ್ ಆಯ್ತಲ್ವಾ, 13(2 ಆಯ್ತಂದರೆ ಉಳ್ದಿದ್ದ ಪ್ರೋಸೆಸ್ ಏನಿದೆ definitely they will do it ಅಂತ ಹೇಳುವಾಗ 13(2 from the date of receipt, ನಿನ್ನೆ ಬ್ಯಾಂಕ್ ಕಳಿಸಿದೆ, ಇವತ್ತು ರಿಸೀವ್ ಮಾಡ್ಕೊಳ್ತೀನಿ, ಇವತ್ತಿಂದ 45 ಡೇಸ್ ಒಳಗಡೆ you are suppose to approach DRT under section 17 of SARFAESI Act. ಅಲ್ಲಿ ಸರ್ಫೇಸಿ ಆ್ಯಕ್ಟ್ ಏನು ಹೇಳುತ್ತೆ? Either borrower or any of the person who is aggrieved by the any of the action taken by the bank.